ನಮ್ಮಂಥ ಮಿಡಲ್ ಕ್ಲಾಸ್ ಹುಡುಗನ ಬದುಕು. ಹುಟ್ಟಿನಿಂದನೇ ಜವಾಬ್ದಾರಿಗಳನ್ನು ಸ್ವೀಕರಿಸಲು ಹುಟ್ಟುತ್ತಾನೆ. ಮನೆಯಲ್ಲಿ ಅಮ್ಮ ಅಪ್ಪನ ಪ್ರೀತಿ ಜೊತೆ ಮನೆಯ ಕಷ್ಟಗಳು, ಅಪ್ಪನ ಪರಿಸ್ಥಿತಿ ಇವೆಲ್ಲವನ್ನ ಚಿಕ್ಕ ವಯಸ್ಸಿನಿಂದನೇ ತಿಳ್ಕೊತಾನೆ. ಅಪ್ಪ ಸೇರಿಸಿದ ಶಾಲೆಗೆ ಹೋಗ್ತಾನೆ. ಹೇಗೋ ಶಾಲೆ ಮುಗಿಸಿ ಮನೆಯ ಕಷ್ಟ ನೋಡುತ್ತಾ ಯಾವುದೋ ಒಂದು ಪಾರ್ಟ್ ಟೈಮ್ ಜಾಬ್ ಮಾಡ್ತಾ ದೊಡ್ಡ ಶ್ರೀಮಂತ ಆಗೋ ಕನ್ಸಿಟ್ಕೊಂಡು ಚೆನ್ನಾಗಿ ಓದೋಕ್ಕೆ ಕಾಲೇಜ್ ಸೇರ್ಕೋತಾನೆ. ಕೆಲಸ ಮಾಡ್ತಾ ಈ ಕಡೆ ಓದುತ್ತಾ ಹೇಗೋ ಓದ್ ಮುಗಿಸಿ ಕೆಲಸಕ್ಕೆ ಅಂತ ಮನೆ ಬಿಟ್ಟು ದೂರ ಹೋಗಿ ಯಾವುದೋ ಒಂದು ಸಿಟೀಲಿ ಕಷ್ಟಪಟ್ಟು ಇಂಟರ್ವ್ಯೂ ಕ್ಲಿಯರ್ ಮಾಡಿ ಕೆಲ್ಸಕ್ಕೆ ಸೇರಿಕೊಂಡು ಏನೋ ಸಿಕ್ ಊಟ ಮಾಡ್ತಾ ಬರೋ ಸಂಬಳದಲ್ಲಿ ಆದಷ್ಟು ಮನೆ ಕಳಿಸಿ EMI ತುಂಬುತ್ತಾ ತನ್ನ ಇಷ್ಟ ಕಷ್ಟಗಳನ್ನು ಲೆಕ್ಕಿಸದೆ ದುಡಿತಾನೆ. ಮದುವೆಗೆ ಹುಡುಗಿ ಹುಡುಕುವಾಗ ಸ್ವಂತ ಮನೆ ಬೇಕು, ಹುಡುಗನಿಗೆ 1 ಲಕ್ಷ ಸಂಬಳ ಬೇಕು ಎನ್ನೋ ಮಾತುಗಳನ್ನು ಕೇಳಿಸ್ಕೊಂಡು ತನ್ನ ಶ್ರೀಮಂತ ಸ್ನೇಹಿತರ ಬೆಳವಣಿಗೆ ನೋಡಿಕೊಂಡು ಮನೆಯ ಪರಿಸ್ಥಿತಿ, ಇಷ್ಟ ಇಲ್ಲದೆ ಇರೋ ಜಾಬ್ ಇವೆಲ್ಲವನ್ನ ಸಹಿಸಿಕೊಂಡು ಸಹ ಮುಖದಲ್ಲಿ ಸದಾ ನಗುವನ್ನು ಇಟ್ಕೊಂಡು ಮನೆಯ ಜವಾಬ್ದಾರಿಗಳನ್ನು ಹೊತ್ಕೊಂಡು ತನ್ನ ಬದುಕಿನ ಖುಷಿಯನ್ನು ತ್ಯಾಗ ಮಾಡಿ ಬದುಕುವ ಪ್ರತಿ ಮಿಡಲ್ ಕ್ಲಾಸ್ ಹುಡುಗನಿಗೂ ಅತಿ ಬೇಗನೆ ಒಳ್ಳೆಯದಾಗಲಿ.